ವೀಕ್ಷಕರೇ ನಮಸ್ಕಾರ. ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಈ ತಿಂಗಳ ವಚನ ಶ್ರಾವಣ ಮಾಸದಾಂತ್ಯ ಶರಣರ ಬಗ್ಗೆ ತಿಳಿಸಿಕೊಡಲು ಪ್ರತಿನಿತ್ಯ ಒಬ್ಬ ಶರಣ ಚಿಂತಕರು ಬಂದು ತಮ್ಮ ವಿಚಾರಧಾರೆಗಳನ್ನು ಮಂಡಿಸುತ್ತಿದ್ದಾರೆ. ಇಂದಿನ ವಚನ ಶ್ರಾವಣದ ಕಾರ್ಯಕ್ರಮದ ವಿಶೇಷತೆ ಏನಪ್ಪ ಅಂದರೆ, ಕಾಯಕಯೋಗಿ ಮಡಿವಾಳ ಮಾಚಿದೇವರ ಜೀವನ ತತ್ವಾದರ್ಶಗಳ ಕುರಿತು ನಮ್ಮ ಗೌರವಾನ್ವಿತ ನ್ಯಾಯವಾದಿಗಳಾದ ಸಿ.ಎನ್. ಉಪ್ಪಿನ ಸರ್ ನಮ್ಮ ವೇದಿಕೆಗೆ ಆಗಮಿಸಿದ್ದಾರೆ. ಬನ್ನಿ, ಅವರು ಶರಣ ಮಡಿವಾಳ ಮಾಚಿದೇವರ ಕುರಿತು ತಿಳಿಸಿಕೊಡಲಿದ್ದಾರೆ. ಅವರ ವಚನ, ಆ ವಚನ ವಿಶ್ಲೇಷಣೆ ಬಗ್ಗೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ವಚನ ಶ್ರಾವಣ ವೇದಿಕೆಗೆ ತಮಗೆ ಸ್ವಾಗತ. ಸರ್, ಕಾಯಕಯು 12ನೇ ಶತಮಾನದ ಬಸವಾದಿ ಶರಣರಲ್ಲಿ ಪ್ರಮುಖ ಶರಣರಲ್ಲಿ ಒಬ್ಬರಾದ ಮಡಿವಾಳ ಮಾಚಿದೇವರ ಕುರಿತು ಅವರ ವಚನ ಹಾಗೂ ಅವರ ಜೀವನ ಚರಿತ್ರೆ ಕುರಿತು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ ಸರ್.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಕಾಯಕದ ಕಟ್ಟಾಳು ಮಡಿವಾಳ ಮಾಚಯ್ಯನವರು ವಿಶ್ವದ ದಾರ್ಶನಿಕರಲ್ಲಿ ಒಬ್ಬ ದೇವಪುತ್ರರಾಗಿ ಮೆರೆದಿದ್ದಾರೆ. ಅವರು ಈ ಒಂದು ಲೌಕಿಕದಲ್ಲಿ ಕಣ್ಣಿದ್ದು ಕುರುಡರಾದವರಿಗೆ, ಕಿವಿಯಿದ್ದು ಕಿವುಡರಾದವರಿಗೆ, ಕಾಲಿದ್ದು ಹೆಳವರಾದವರಿಗೆ, ಪ್ರಾಣವಿದ್ದು ಜಡವಾದವರಿಗೆ, ಮನವಿದ್ದು ಮೈಲಿಗೆ ಆದವರಿಗೆ, ತಾನಿದ್ದು ಲೋಕವನ್ನೆಲ್ಲ ತಡಕಾಡುವ, ಅನುಭವಿಸುವ ಮತ್ತು ಅನುಭವದ ಆಯ್ದ ಕೆಲವು ಅರಿಯರು ಮತ್ತು ಅರಿತವರ ಅನುಭವವನ್ನು ಜರಿಯುವವರು ಇಂಥ ಜನ್ಮ ವೃತ್ತಾಂತವನ್ನು ತಿಳಿಸಲು ಒಂದು ಸೌಭಾಗ್ಯವೇ ಸರಿ ಎನ್ನಿಸುವಂಥ ವಿಚಾರ. ಇಲ್ಲಿ ಅನುಭವವಿಲ್ಲದ ಅನಾಮಿಕರಾಗಿ 12ನೇ ಶತಮಾನದ ಎಲ್ಲ ಶರಣರು ತಮ್ಮ ನಿತ್ಯ ಕಾಯಕದ ಜೊತೆಗೆ, ಕಾಯಕದ ಮಹತ್ವದ ಜೊತೆಗೆ ಈ ವಚನ ಅಂದ್ರೆ ಗದ್ಯವೂ ಮತ್ತು ಪದ್ಯವೂ ಅಲ್ಲದ ಜನಸಾಮಾನ್ಯರ ಆಡು ಮಾತಿನಲ್ಲಿ ತಿಳಿಯುವಂಥ ವಿಚಾರವನ್ನು ತಿಳಿಸಿ ನಿತ್ಯ ಜೀವನದಲ್ಲಿ ಈ ಒಂದು ಮೌಲ್ಯಯುತವಾದಂಥ ಒಂದು ರಾಷ್ಟ್ರೀಯ ಮಾರ್ಗ ಯಾವ ರೀತಿ ಇರ್ತ ಅಂತಹ ಒಂದು ಬದುಕಿನುದ್ದಕ್ಕೂ ಬದುಕನ್ನು ಹಸನಾಗಿಸಲು ಇಂಥ ವಚನ ಸಾಹಿತ್ಯ ಅತ್ಯಂತ ಮೌಲಿಕವಾದದ್ದು. ಹಿಂದೆ 12ನೇ ಶತಮಾನದಲ್ಲಿ ಪ್ರತಿಯೊಂದು ಕಾಯಕದ ಮೂಲಕ ಶರಣಜೀವಿಗಳು ತಮ್ಮ ಈ ಒಂದು ವಚನದ ಮೂಲಕ ನಮಗೆಲ್ಲ ದಾರಿದೀಪವಾಗಿ ಇಂದಿಗೂ ಸಹ ಪ್ರಸ್ತುತವಾಗಿ ಆ ಮೌಲ್ಯಯುತವಾದಂಥ ಆ ಒಂದು ವಚನಗಳು ಎಂದೂ ಕಂಡರಿಯದಂಥ ಜ್ಞಾನದ ದಿವಿಗೆಗಳಾಗಿ ಇಡೀ ಮಾನವ ಕೋಟಿಗೆ, ಅಂದ್ರೆ ಬರೀ ಭಾರತಕ್ಕೆ ಅಷ್ಟೇ ಅಲ್ಲ, ವಿಶ್ವದ ಪ್ರತಿಯೊಂದು ದೇಶಗಳಲ್ಲಿಯೂ ಸಹ ವಿಶ್ವದ ದೃಷ್ಟಿಯಲ್ಲಿ ವಿಶ್ವಗುರು ಬಸವಣ್ಣವರು ಯುಗ ಪುರುಷರಾಗಿ ಈಗ ಮೆರೆಯುತ್ತಿರುವುದು ನಮಗೆಲ್ಲ ಸೌಭಾಗ್ಯ. ಹಾಗೆ 12ನೇ ಶತಮಾನದಲ್ಲಿ ಆ ಬಾಗೇವಾಡಿಯ ಮತ್ತು ಕೂಡಲ ಸಂಗಮದ ಹೆಸರನ್ನು ಅಜರಾಮರವಾಗಿಸಿದಂಥ ವಿಶ್ವಗುರು, ದಾರ್ಶನಿಕ ಮತ್ತು ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣವರ ಗರಡಿಯಲ್ಲಿ ಪಳಗಿದಂಥ ಅಚ್ಚ ಕಾಯಕ ಯೋಗಿ ಮಡಿವಾಳ ಮಾಚಿದೇವಯ್ಯನವರು ಕ್ರಿಸ್ತಶಕ 1120ರಲ್ಲಿ ಜನಿಸಿದರೆಂದು ತಿಳಿದು ಬರುತ್ತದೆ. ಮಡಿವಾಳಯ್ಯನವರಿಗೆ ಮಾಚಿದೇವನೆಂದು ಅವರ ತಂದೆ ತಾಯಿಗಳು ನಾಮಕರಣ ಮಾಡಿದ್ದು. ತಂದೆ ಪರ್ವತಯ್ಯ, ತಾಯಿ ಸುಜ್ಞಾನವೇ. ಇವರು ರಚಕ ವೃತ್ತಿ ಮಾಡಿಕೊಂಡು ಕಾಯಕದ ಮಹತ್ವವನ್ನು, ಅಂದರೆ ಈಗ ಅಗಸರು ಅಥವಾ ಮಡಿವಾಳರು ಎಂದು ಕರೆಯುತ್ತೀವಲ್ಲ, ಅಂತಹ ವೃತ್ತಿಯನ್ನು ಮನಸಾಪೂರ್ವಕವಾಗಿ ಶರಣರ ಎಲ್ಲ ಬಟ್ಟೆಗಳನ್ನು ಶುಚಿಗೊಳಿಸುವಂಥ ಪವಿತ್ರ ಕಾಯಕವನ್ನು ಮಾಚಿದೇವರು ಮಾಡ್ತಾ ಇದ್ರು. ಇವರು ಬಿಜಾಪುರ ಜಿಲ್ಲೆ, ಈಗಿನ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಹಿಪ್ಪರಗಿ ಗ್ರಾಮ ಸ್ವಂತ ನೆಲೆಯಾಗಿತ್ತು. ಇವರೆಲ್ಲರಿಗೂ ಆ ಗ್ರಾಮದಲ್ಲಿಯ ಆರಾಧ್ಯ ದೈವ ಕಲಿದೇವನೇ ಕುಲದೈವವಾಗಿದ್ದರು. ಆ ವಚನ ಅಂಕಿತದಲ್ಲಿಯೂ ಸಹಿತ ಆ ಒಂದು ಕಲಿದೇವರ ದೇವ ಅನ್ನುವಂಥ ವಚನ ಅಂಕಿತವನ್ನ ಆ ಕಾಯಕ ಯೋಗಿ ಮಡಿವಾಳಯ್ಯನವರು ಇಟ್ಕೊಂಡಿದ್ರು. ಹಿಪ್ಪರಿಗೆಯಲ್ಲಿ ತಂದೆ ತಾಯಿಯೊಂದಿಗೆ ಈ ಒಂದು ವೃತ್ತಿಯನ್ನ ಮುಂದುವರಿಸಿಕೊಂಡು ಮಾಚಯ್ಯನವರು ಸಂಪ್ರದಾಯಬದ್ಧವಾದ ಆಚರಣೆಯೊಂದಿಗೆ ಆ ಗ್ರಾಮದಲ್ಲಿದ್ದ ಕಲಿದೇವರ ಆರಾಧ್ಯ ಭಕ್ತರಾಗಿ ತಮ್ಮ ದೈನಂದಿನ ಕೆಲಸಗಳನ್ನು, ಅಂದ್ರೆ ಆವ ಕಾಯಕವಾದಲು ಸ್ವಕಾಯಕ ಮಾಡಿ ಗುರುಲಿಂಗ ಜಂಗಮದ ಮುಂದಿಟ್ಟು ಒಕ್ಕುದ ಹಾರೈಸಿ ಮಿಕ್ಕುದ ಕೈಗೊಂಡು ವ್ಯಾಧಿ ಬಂದಡೆ ನರಳು ಬೇನೆ ಬಂದಡೆ ಹೊರಳು ಜೀವ ಹೋದಡೆ ಸಾಯಿ ಇದಕ್ಕೆ ಆ ದೇವರ ಹಂಗೇಕೆ ಬಾಪುರ್ಲ ದೇಸೋಮ ಅನ್ನುವಂಥ 12ನೇ ಶತಮಾನದ ಬಾಪುರ್ಲ ದೇಸೋಮರ ವಚನದ ಅಪ್ರತಿಮ ಕಾಯಕ ವೃತ್ತಿಯನ್ನ ತಮ್ಮ ಅಮೂಲ್ಯವಾದಂಥ ದಿನನಿತ್ಯದ ಕಾಯಕವನ್ನಾಗಿಸಿ ಆ ಕಾಯಕದಲ್ಲೇ ಕೈಲಾಸವನ್ನು ಕಂಡಂಥ ಅಪ್ರತಿಮ ಶರಣರು ಆ ಕಾಯಕ ಯೋಗಿ ಮಡಿವಾಳ ಮಾಚಿದೇವರಾಗಿದ್ದರು. ಇವರು 12ನೇ ಶತಮಾನದಲ್ಲಿ ಈಗಿನಂತೆ ಯಾವ ಸೌಕರ್ಯಗಳಿಲ್ಲದ ಕಾಲದಲ್ಲಿ ವಾಹನ ಸಂಚಾರಕ್ಕೆ ಬಸ್ಸು ಯಾವುದೇ ಒಂದು ವಾಹನಗಳಿರಲಾರ್ದಂಥ ಕಾಲದಲ್ಲಿ ಚಕ್ಕಡಿ ಬಂಡಿಯ ಮೂಲಕ ಆ ಪ್ರಣತಿ ಮತ್ತು ದಾರಿಯಲ್ಲಿ ಬೆಳಕಿಗಾಗಿ ಪಂಜುಗಳನ್ನು ಉಪಯೋಗಿಸ್ತಿರುವಂಥ ಕಾಲದಲ್ಲಿ ಆ ಒಂದು ಬಟ್ಟೆಗಳ ಮೂಟೆಗಳನ್ನು ಕತ್ತೆ ಮತ್ತು ಎತ್ತುಗಳ ಮೂಲಕ ಸಾಗಿಸುತ್ತಾ ತಮ್ಮ ಕಾಯಕವನ್ನು ದೊಡ್ಡ ಶ್ರೀಮಂತರ ಮತ್ತು ಕುದುರೆ ಗಾಡಿಗಳನ್ನು ಉಪಯೋಗಿಸುತ್ತಾ ಇಂಥ ಸನ್ನಿವೇಶದಲ್ಲಿ ಕಲ್ಯಾಣದ ಅನುಭವ ಮಂಟಪದ ಹಾಗೂ ಬಸವಣ್ಣನವರ ವಿಚಾರ ಧಾರೆಗಳನ್ನು ಭಾರತದ ಮೂಲೆ ಮೂಲೆಗೂ ಮುಟ್ಟಿಸುವಂಥ ಪರಿ ನಿಜವಾಗಿಯೂ ಅತ್ಯಂತ ಶ್ಲಾಘನೀಯ ಒಂದು ಕಾರ್ಯವನ್ನು ಅನುಭವ ಮಂಟಪದ ರೀತಿ ಹೇಗಿದ್ದೇವೆ ಅಂದರೆ, ಯಾರು ಅನುಭವಿಗಳಾಗಿ ತಮ್ಮ ಆತ್ಮ ತತ್ವವನ್ನು ತಿಳಿದು ಪರಿಪೂರ್ಣರಾಗಿರುತ್ತಿದ್ದರೋ ಅಂಥವರ ಗುರುಲಿಂಗ ಜಂಗಮದ ನೆಲೆಯೆಂದು ಕಂಡಿರುತ್ತಾರೋ ಅಂಥವರನ್ನು ಲೋಕ ಕಲ್ಯಾಣಕ್ಕಾಗಿ ಮತ್ತು ಜನತೆಯ ಉದ್ಧಾರಕ್ಕಾಗಿ, ಆತ್ಮೋದ್ಧಾರಕ್ಕಾಗಿ ಕಳಿಸಲಾಗುತ್ತಿತ್ತು. ಅವರೆಲ್ಲ ಜಂಗಮ ಜ್ಯೋತಿಗಳಾಗಿ ಬಂದವರು. ಮನೆ ಮನವನ್ನು ಹೊಕ್ಕು ಕಾಯಕ ಮತ್ತು ಆತ್ಮಜ್ಯೋತಿಯನ್ನು ಬೆಳಗಿಸ್ತಾ ಇದ್ದರು. ಇನ್ನೂ ಹೆಚ್ಚಿನ ವಿಷಯ ಅನುಭವಕ್ಕಾಗಿ ಕಲ್ಯಾಣದ ಗುರು ಬಸವಣ್ಣನವರ ಮಹಾಮನೆ ಅನುಭವ ಮಂಟಪಕ್ಕೆ ಕಳಿಸುತ್ತಿದ್ದರು. ಇಲ್ಲಿ ಅವರಿಗೆಲ್ಲ ಆತ್ಮೀಯ ಸ್ವಾಗತ ದೊರೆಯುತ್ತಿತ್ತು. ಅಂಥ ಒಂದು ಪ್ರಸಂಗ ಒದಗಿ ಬಂದರೆ ಮಾರುವೇಷದಲ್ಲಿ ಬಸವಣ್ಣವರೇ ಹೋಗಿ ಬಂದ ಉದಾಹರಣೆಗಳನ್ನು ನಾವು ಕೇಳಿ ಅರಿಯಬಹುದು. ಆ ಒಂದು ದೃಷ್ಟಿಯಲ್ಲಿ ಕಾಶ್ಮೀರಕ್ಕೆ ಹೋಗಿರುವುದು ಚೋರ ಬಸವ ಪುರಾಣ ಭೀಮಕವಿಯ ಒಂದು ವಿಷಯದ ಮೂಲಕ ತಿಳ್ಕೊಳ್ತೀವಿ. ಪರಮಾಶ್ಚರ್ಯವೆಂದರೆ ಅನುಭವ ಮಂಟಪದಿಂದ ಹೊರಗೆ ಪ್ರಚಾರಕ್ಕೆ ಹೋದ ಜಂಗಮರು ಚರಜಂಗಮರಾಗಿ ಕೆಲವರು ಹೋದ ಕೆಲವೂರುಗಳಲ್ಲಿ ನೆಲೆಸಿ ಆತ್ಮ ಬೀಜ ಬಿತ್ತುವ ಸದಾಚಾರ ಸನ್ನಡತೆಗಳನ್ನು ಕಲಿಸುವ ಗುರು ಜಂಗಮರಾಗಿ ಕಾರ್ಯನಿರ್ವಹಿಸುತ್ತಾ ತಮ್ಮ ಕಾಯಕದಲ್ಲಿ ಅಮೂಲ್ಯವಾದಂಥ ರತ್ನವನ್ನು ಕಂಡಂಥ ಯೋಗಿಗಳು. ಅದರಲ್ಲಿ ಈ ಒಂದು ಮಡಿವಾಳ ಮಾಚಿದೇವರ ವಚನವನ್ನು ಮುಖ್ಯವಾಗಿ ನಾವು ನೋಡುವುದಾದರೆ, ಸುಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು, ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು, ಲಿಂಗಾರ್ಚನೆ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು, ಜಂಗಮಾರ್ಚನೆ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು, ಬಸವಣ್ಣನ ನೆನೆದಲ್ಲದೆ ಎನಗೆ ಮುಕ್ತಿ ಇಲ್ಲವೆಂದು ನಾನು ಬಸವಣ್ಣ ಬಸವಣ್ಣ ಎನ್ನುತ್ತಿದ್ದೆ ಕಾಣ ಕಲಿದೇವರ ದೇವ. ಅಂದ್ರೆ ಅಮೂಲ್ಯವಾದಂಥ ಜೀವನ ಮೌಲ್ಯಗಳನ್ನು ನಾವು ಇಲ್ಲಿ ಕಂಡುಕೊಳ್ಬೋದು. ಈಗ ಯಾವುದಾದ್ರೂ ಒಂದು ಸಣ್ಣ ಸಮಸ್ಯೆ ಬಂದಾಗ ಇಡೀ ಜೀವನವನ್ನು ಹಾಳು ಮಾಡಿಕೊಳ್ಳುವಂಥ ಪ್ರಸಕ್ತ ಸಂದಿಗ್ಧ ಈ ಒಂದು ಸಂದರ್ಭದಲ್ಲಿ ಇಂಥ ವಚನಗಳು ಜ್ಞಾನ ದೀವಿಗೆಯಾಗಿ ವಿಶ್ವ ಜ್ಯೋತಿಯಾಗಿ, ಅಂದ್ರೆ ಬರೀ ನಮ್ಮ ದೇಶಕ್ಕಷ್ಟೇ ಅಲ್ಲ, ವಿಶ್ವಕ್ಕೆ ಜ್ಯೋತಿಯಾಗಿ ಈ ಒಂದು ವಚನವನ್ನ ನಾವು ಆದರ್ಶವಾಗಿ ಇಟ್ಕೋಬಹುದು. ಅದನ್ನೇ ಈ ಒಂದು ಮಡಿವಾಳ ಮಾಚಿದೇವರು ಸುಖ ಒಂದು ಕೋಟಿ ಬಂದಲ್ಲಿ, ಅಂದ್ರೆ ಯಾವುದೇ ಸುಖ ಬಂದಲ್ಲಿ ಸಹಿತ ಬಸವಣ್ಣನೇ ಕಾರಣ ಅನ್ನುವಂಥ ವಿಚಾರ ಅಲ್ಲಿ ನಿಜವಾದಂಥ ಕಾಯಕ ತತ್ವ ಮತ್ತು ಅಲ್ಲಿ ಆದಂಥ ಅನುಭವದಲ್ಲಿ ಅಮೃತ ಇರುತ್ತದೆ ಅನ್ನುವಂಥ ವಿಚಾರದಲ್ಲಿ ಈ ಒಂದು 12ನೇ ಶತಮಾನದ ಶರಣರ ಒಂದು ದಾರಿಯನ್ನ ನಾವು ಮುಖ್ಯವಾಗಿ ಅನುಸರಿಸಬೇಕಾಗತ್ತೆ. ಅದೇ ರೀತಿಯಾಗಿ ದುಃಖ ಒಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು. ಬರೀ ಸುಖ ಅಷ್ಟ ಅಲ್ದ, ದುಃಖ ಮತ್ತು ಈ ಒಂದು ಸುಖವನ್ನ ಸಮಾನವಾಗಿ ಕಂಡಂತ ಅಪ್ರತಿಮ ಶರಣರು ಇವರಾಗಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಲಿಂಗಾರ್ಚನೆ ಮಾಡುವಲ್ಲಿ, ಅಂದ್ರೆ ನಾವು ಯಾವುದೇ ಕಾಯಕ ಮಾಡುವಲ್ಲಿ ಬರೀ ಲಿಂಗಾರ್ಚನೆ ಮುಖ್ಯವಲ್ಲ, ಲಿಂಗಾರ್ಚನೆ ಮಾಡುವಲ್ಲಿ ಸಹಿತ ಬಸವಣ್ಣ ಅಂದ್ರೆ ದಾರಿ ತೋರಿಸಿದಂತ ಗುರು, ಆ ವಿಶ್ವಗುರುವನ್ನ ನೆನೆಯುವುದು. ಜಂಗಮಾರ್ಚನೆ ಅಂದ್ರೆ ಯಾವುದೇ ಜಂಗಮ ಮೂರ್ತಿಗಳ ಸೇವೆ ಮಾಡುವಲ್ಲಿ ಸಹಿತ ಬಸವಣ್ಣನ ನೆನೆಯುವುದು. ಬಸವಣ್ಣನ ನೆನೆವಲ್ಲದೆ ನನಗೆ ಮುಕ್ತಿ ಇಲ್ಲವೆಂದ ಅಂದ್ರೆ ಯಾವುದೇ ಒಂದು ಒಳ್ಳೆಯ ಮಾರ್ಗ ಸಿಗಬೇಕಾದ್ರೆ ನಮ್ಗೆ ಕಲಿಸಿದಂಥ ಗುರುಗಳ ಆದರ್ಶಗಳನ್ನು ನಾವು ನಿತ್ಯ ಜೀವನದಲ್ಲಿ ಪಾಲನೆ ಮಾಡಬೇಕು. ಅಂಥ ವಿಚಾರದಲ್ಲಿ ನಾನು ಬಸವಣ್ಣ ಬಸವಣ್ಣ ಎನ್ನುತ್ತಿದ್ದೇನು ಕಾನಾ ಕಲಿದೇವರ ದೇವ ಅಂದ್ರೆ ಅಂಥ ಅಪ್ರತಿಮ ಅಮೂಲ್ಯವಾದಂಥ ವಿಚಾರಗಳನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಶರಣರ ಈ ಒಂದು ವಚನಗಳು ಎಷ್ಟೊಂದು ಮೌಲಿಕವಾಗಿದ್ವು ಅಂದ್ರೆ ಸರ್ವಕಾಲಕ್ಕೂ ಸತ್ಯವಾದಂಥ ವಚನಗಳು. ಅದಕ್ಕೆ ಸರ್ವಜ್ಞನೂ ಸಹಿತ ಕಾಲಜ್ಞಾನದಲ್ಲಿ ಸಾಕಷ್ಟು ವಚನಗಳನ್ನು ತಿಳಿಸಿದಂಥ ವಿಚಾರ ಅಂದ್ರೆ ಈಗ ಸದ್ಯ ಪ್ರಸಕ್ತ ದಿನಮಾನಗಳಲ್ಲಿ ಇಂಗ್ಲೆಂಡ್ನ ಥೇಮ್ಸ್ ನದಿಯ ದಂಡೆಯ ಮೇಲೆ ಮತ್ತು ಅಮೇರಿಕಾ, ರಷ್ಯಾ ಪ್ರತಿಯೊಂದು ದೇಶದಲ್ಲಿ ಸಹಿತ ವಿಶ್ವಗುರು ಬಸವಣ್ಣವರ ನೆನೆಸುವಂಥ ಮತ್ತು ಆ ವಚನಗಳನ್ನ ತರ್ಜುಮೆ ಮಾಡುವಂಥ ವಿಚಾರ ನಿಜವಾಗಿಯೂ ಕರ್ನಾಟಕದ, ಅದರಲ್ಲಿಯೂ ಈ ಒಂದು ಉತ್ತರ ಕರ್ನಾಟಕ ಜನತೆಗೆ ತುಂಬ ಹಬ್ಬದ ವಾತಾವರಣ. ಯಾಕೆಂದರೆ ಇಡೀ ಜಗತ್ತಿಗೆ ಮೌಲ್ಯಗಳನ್ನು ಕೊಟ್ಟಂಥ ಶರಣರು ನಮ್ಮ ಕರ್ನಾಟಕದಲ್ಲಿ, ಅದು ನಮ್ಮ ಈ ಒಂದು ಕುಷ್ಟಗಿಯ ಪಕ್ಕದಲ್ಲಿರುವಂಥ ಮುಖ್ಯ ವ್ಯಕ್ತಿ ಜಗಜ್ಯೋತಿ ಬಸವೇಶ್ವರರು ಇಲ್ಲೇ ಕೂಡಲ ಸಂಗಮದಲ್ಲಿ ನೆಲೆಸಿದ್ದು ಮತ್ತು ಪಾವನ ಭೂಮಿಯಲ್ಲಿ ನಾವೆಲ್ಲ ಕಂಡರಿಯದ ಎಲ್ಲ ಸತ್ಯವನ್ನ ಕಣ್ಣಾರೆ ನೋಡುವಂಥ ವಿಚಾರ ನಮಗೆಲ್ಲ ಸುದೈವವೇ ಸರಿ ಎನ್ನಬಹುದು. ಆ ಒಂದು ವಿಚಾರದಲ್ಲಿ ಕಾಲಜ್ಞಾನದಲ್ಲಿ ಸಹಿತ ಬಸವ ಪೀಠ ಎದ್ದು ವಸೆದು ನಾಣ್ಯವು ಹುಟ್ಟಿ ಬಸವನ ಮುದ್ರೆ ಮೆರೆದಾವು ದರೆಯೊಳಗೆ ವಶವಾಗುವುದು ಸರ್ವಜ್ಞ. ಅಂದ್ರೆ ಹಿಂದ ಆ ಒಂದು ಕಾಲದಲ್ಲೇ ಸರ್ವಜ್ಞನು ಮುಂದೆ ಬಸವಣ್ಣನ ನಾಣ್ಯ ಬರ್ತಾ ಬಸವ ತತ್ವ ಜಗತ್ತಕ್ಕೆ ಅತಿ ಮೌಲ್ಯವಾದಂಥ ವಿಚಾರ ಆಗುತ್ತನ್ನುವಂಥ ವಿಚಾರವನ್ನ ತಮ್ಮ ವಚನಗಳ ಮೂಲಕ ಆವಾಗ ತಿಳಿಸಿದಂಥ ವಿಚಾರಗಳು ಈಗ ಪ್ರಸಕ್ತ ದಿನಮಾನಗಳಲ್ಲಿ ಎಲ್ಲ ಜಾಗತಿಕ ಎಲ್ಲ ದೇಶಗಳಲ್ಲೂ ಸಹಿತ ಈ ಬಸವ ತತ್ವವನ್ನು ಪ್ರಸರಿಸುವಂಥ ಕಾರ್ಯ ನಡೆದಿರುವುದು ತುಂಬ ಶ್ಲಾಘನೀಯ ವಿಚಾರ. ಹಾಗೆ ಈ ಕಾಯಕ ತತ್ವದ ಬಗ್ಗೆ ಮತ್ತು ಆಯ್ದಕ್ಕಿ ಲಕ್ಕಮ್ಮ, ಮಾರಮ್ಮ ಎಲ್ಲ ಶರಣರು ಸಹಿತ ಕಾಯಕಕ್ಕೆ ಎಷ್ಟೊಂದು ಮಹತ್ವ ಕೊಡುತ್ತಿದ್ರು ಅಂದ್ರೆ ಅವರು ತಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಲಿಂಗ ಪೂಜೆ ಮರೆತರೂ ಸರಿ ನಾವು ಕಾಯಕವನ್ನ ಮಾಡಿ ಕಾಯಕದಿಂದ ಬಂದಂಥ ಒಂದು ಪ್ರಸಾದದಿಂದ ದಾಸೋಹ ಮಾಡುವಂಥ ತತ್ವ ನಮಗೆಲ್ಲ ಆದರ್ಶವಾದ್ದು. ಈಗ ಪ್ರಸಕ್ತ ದಿನಮಾನಗಳಲ್ಲಿ ಕೇವಲ ಒಬ್ಬ ಪಂಚಾಯತಿ ಸದಸ್ಯನಾದರೂ ಸಹಿತ ಇಡೀ ಆ ಊರನ್ನ, ಆ ಒಂದು ಪಂಚಾಯತಿಯನ್ನ ಲೂಟಿ ಹೊಡೆಯುವಂತ ಕಾರ್ಯವನ್ನ ನೋಡಿ ವಿಷಾದನೀಯ ಸಂಗತಿ. ಯಾಕಂದ್ರೆ ಇಲ್ಲಿ ಶರಣರು ಬಾಳಿ ಬದುಕಿ ಹೋದಂತ ಮೌಲ್ಯಗಳನ್ನ ಬಿಟ್ಟು ಹೋದಂತ ಪಾದಧೂಳಿಯಿಂದ ಪವಿತ್ರವಾದಂಥ ನೆಲದಲ್ಲಿ ಇಂಥ ಹೇಯ ಕಾರ್ಯಗಳು ನಡೆಯುತ್ತಿರುವುದು ತುಂಬಾ ವಿಷಾದನೀಯ ಸಂಗತಿ. ಆ ವಿಚಾರದಲ್ಲಿ ನಾವು ನೀವೆಲ್ಲ ಈ ಬಸವ ತತ್ವವನ್ನ ಮನೆ ಮನೆಗೆ ಮತ್ತು ಮನದಲ್ಲಿ ಬೆಳಗಿಸುವಂತ ಕಾರ್ಯವನ್ನ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದಕ್ಕಾಗಿ ಪ್ರತಿಯೊಬ್ಬರೂ ಸಹಿತ ಈ ಒಂದು ತತ್ವಾದರ್ಶಗಳನ್ನ ಮತ್ತು ವಚನಗಳನ್ನ ಪ್ರತಿ ದಿವಸ ಮಗುವಿಗೆ ಒಂದು ವಚನವನ್ನಾದರೂ ಯಾವುದೇ ಶರಣರ ವಚನಗಳನ್ನ ಕಂಠಪಾಠ ಮಾಡಿಸುವ ಮೂಲಕ ಈ ಒಂದು ಬಸವ ಯುಗ ಸಾರ್ಥಕವಾಗಿ ನಮ್ಮ ಕರ್ನಾಟಕದಿಂದ ಆದರ್ಶ ಕೊಡುಗೆಯಾಗಿ ಮತ್ತು ಬಸವ ತತ್ವದ ಈ ಒಂದು ಎಲ್ಲ ಬೇರುಗಳು ನಮ್ಮ ಕರ್ನಾಟಕದಿಂದ ಇಡೀ ಜಗತ್ತಕ್ಕೆ ಮಾದರಿಯಾಗಿ ಪಸರಿಸಲು ಎನ್ನುವಂಥ ವಿಚಾರದಲ್ಲಿ ಕಾಯಕ ಯೋಗಿ ಮಡಿವಾಳ ಮಾಚಯ್ಯನವರು ಸಾಕಷ್ಟು ತಮ್ಮ ಅನುಭವ ಮಂಟಪದಲ್ಲಿಯ ಅನುಭವಗಳನ್ನು ಮತ್ತು ಕಾಯಕ ಮಹತ್ವವನ್ನು ವಿವರಿಸಿದಂಥ ವಿಚಾರವನ್ನು ನಾವು ನೀವೆಲ್ಲ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಮತ್ತು ಈ ಒಂದು ಶರಣರ ತತ್ವಾದರ್ಶಗಳನ್ನು ನಾವು ವಿಚಾರವನ್ನು ತಿಳಿದುಕೊಂಡಾಗ ಮಾತ್ರ ಯಾವುದೇ ಒಂದು ವಿಚಾರದಲ್ಲಿ ನಾವು ಜೀವನವನ್ನು ಸುಖಿಯಾಗಿ ಮತ್ತು ನೆಮ್ಮದಿ ಜೀವನವನ್ನು ನಡೆಸಿ ಸಮಾಜಕ್ಕೆ ಆದರ್ಶಪ್ರಾಯವಾದಂಥ ಜೀವನ ನಡೆಸಲು ಸಾಧ್ಯ. ಅಂಥ ವಿಚಾರದಲ್ಲಿ ನಾವು ಮಡಿವಾಳ ಮಾಚಯ್ಯನವರ ಈ ಒಂದು ಕಾಯಕ ತತ್ವವನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ವಿಚಾರ ನಮಗೆ ನಿಮಗೆಲ್ಲ ಅತಿ ಅವಶ್ಯ ಐತಿ. ಅದಕ್ಕೆ ಅಂಥ ವಿಚಾರದಲ್ಲಿ ತಾವೆಲ್ಲ ಇಂಥ ಶರಣರ ವಿಚಾರಗಳನ್ನು ತಾವು ಅಳವಡಿಸಿಕೊಳ್ಳುವ ಜೊತೆಗೆ ಈ ಒಂದು ಬಸವಣ್ಣವರ ಸಪ್ತ ಸೂತ್ರಗಳನ್ನು ನಿತ್ಯ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳುವುದು ಅತಿ ಅವಶ್ಯ ಪ್ರಸಕ್ತ ದಿನಮಾನಗಳಲ್ಲಿ. ಅದು ಯಾವುದಂದ್ರೆ ಕಳಬೇಡ, ಕೊಲಬೇಡ, ಖುಷಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ ಅನ್ನುವಂಥ ಸಪ್ತಸೂತ್ರಗಳ ಆಧಾರದ ಮೇಲೆ ನಮ್ಮ ಸಂವಿಧಾನ ಮತ್ತು ನ್ಯಾಯದಾನ ವ್ಯವಸ್ಥೆ, ನ್ಯಾಯಾಲಯಗಳು ಸಹಿತ ಇದೇ ತತ್ವದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತವೆ. ಅಂತ ಮೂಲಭೂತವಾದಂಥ ತಳಹದಿಯನ್ನು ನಾವು ತಿಳಿದುಕೊಂಡಾಗ ಪವಿತ್ರ ನ್ಯಾಯದಾನ ಮಾಡುವಂಥ ವ್ಯವಸ್ಥೆಗೂ ಸಹಿತ ನಾವು ಬುನಾದಿ ಹಾಕಬಹುದು. ಅಂಥ ಸಪ್ತಸೂತ್ರಗಳನ್ನು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ 12ನೇ ಶತಮಾನದ ಶರಣರ ವಚನಗಳನ್ನು ಪ್ರತಿಯೊಬ್ಬರೂ ಪಾಲನೆ ಮಾಡುವುದು ಪ್ರಸಕ್ತ ದಿನಮಾನಗಳಲ್ಲಿ ಅತಿ ಅವಶ್ಯ ಆಗಿದೆ ಅನ್ನುವಂಥ ವಿಚಾರ ತಮಗೆಲ್ಲ ತಿಳಿಸುತ್ತಾ, ಇಂಥ ಸಂದರ್ಭವನ್ನು ಒದಗಿಸಿಕೊಟ್ಟಂಥ ಈ ಒಂದು ಸ್ಟುಡಿಯೋದವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಜೊತೆಗೆ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ತಾವೆಲ್ಲರೂ ಸಹ ಬಸವ ತತ್ವವನ್ನು ಆಚರಣೆ ಮಾಡುವ ಮೂಲಕ ಆದರ್ಶ ಜೀವನವನ್ನು ನಡೆಸ್ರಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಶರಣು ಶರಣಾರ್ಥಿಗಳು.
ಸರ್ ನಮಸ್ಕಾರ. ಮಡಿವಾಳ ಮಾಚಿದೇವರ ಕುರಿತು ಹಾಗೂ ಬಸವಾದಿ ಶರಣರು ಹಾಕಿಕೊಟ್ಟ ಕಾಯಕ ತತ್ವ, ಆ ನಿಷ್ಠೆಯ ಕುರಿತು ಪಾಲಿಸಬೇಕು ಅಂತಂದು ತಮ್ಮ ಸವಿನುಡಿಗಳನ್ನು ಈ ಶ್ರಾವಣ ಮಾಸದ ದಿನದಲ್ಲಿ ಹೇಳಿದ್ದೀರಿ. ನಮ್ಮ ವೇದಿಕೆಗೆ ಬಂದು ತಮ್ಮ ಅಮೂಲ್ಯ ಸಮಯವನ್ನು ಕೊಟ್ಟು ಉಪನ್ಯಾಸ ಮಾಡಿಸಿದ್ದಕ್ಕೆ ನಮ್ಮ ವಾಹಿನಿ ವತಿಯಿಂದ
ಶರಣು ಶರಣಾರ್ಥಿಗಳು.
ವೀಕ್ಷಕರೇ, ನಾಳಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಶರಣ ಚಿಂತಕರೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.